ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ ನನ್ನ ಡೈಲಿ ರೋಟೀನ್ ವ್ಲಾಗೆ. ಸೊ ಇವತ್ತು ಬಂದು ಗುರುವಾರ. ನಾನು ಮಾರ್ನಿಂಗ್ ಬೇಗನೆ ಎದ್ದಿದ್ದೆ. ಎದ್ದು ನೋಡಿದ್ರೆ ಹಸ್ಬೆಂಡು ಏನೋ ಓನರ್ ಹೊರಗಡೆ ಹೋಗ್ಬೇಕಂತ ಹೇಳಿದ್ರಂತೆ. ಸೊ ಅವರು 6 ಓ ಕ್ಲಾಕಿಗೆಲ್ಲನೂ ಮನೆಯಿಂದ ಹೊಂಟೋಗ್ಬಿಟ್ಟಿದ್ರು. ಸೊ ಮಾರ್ನಿಂಗು ಕಾಫಿ ಅವರೇ ಕೊಡ್ತಾಯಿದ್ರಿಂದ ಇವತ್ತು ನಾನೇ ಮಾಡ್ಕೊಳ್ಬೇಕಾಗಿತ್ತು. ಸೊ ಹಂಗಾಗಿ ನೀವು ನೋಡ್ತಾ ಇರ್ಬೋದು, ನಾನೆಲ್ಲ ಲಾಸ್ಟ್ ವೀಡಿಯೋದಲ್ಲೂ ಹೇಳಿರ್ತೀನಿ, ನನಗೆ ಮನೆ ಕ್ಲೀನಾಗಿರ್ಬೇಕು ಫಸ್ಟು ಅಂತ. ಸೊ ಹಂಗಾಗಿ ಸ್ವಲ್ಪ ಡೆಟಾಲ್ ವಾಟರ್ ಹಾಕ್ಕೊಂಡು ಹಾಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಕಾಫಿ ಮಾಡ್ಕೊಂಬಿಡೋಣ, ಹೆಂಗಿದ್ರು ಹಸ್ಬೆಂಡ್ ಇಲ್ಲ, ನಾನು ಒಬ್ಬಳೇ ತಾನೇ ಅಂದ್ಬಿಟ್ಟು ಒಂದು ಸೈಡ್ ಹಾಲಿಗೆ ಇಟ್ಬಿಟ್ಟು, ಮತ್ತು ನೈಟಿದು ಸಾಂಬಾರಿತ್ತು, ಮೊಳಕೆ ಕಟ್ಟಿದ ಸಾಂಬಾರು. ಸರಿ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಅದೇ ಸಾಂಬಾರನ್ನೇ ಬಿಸಿಗೆ ಇಟ್ಕೊಂಡೆ. ಹಾಗೆ ಒಂದು ಕಪ್ ತೊಗೊಂಡು ನಾನು ಸ್ವಲ್ಪ, ನಾನು ಕುಡಿಯೋದೇ ಕಪ್ಪಲ್ಲಿ, ನನಗೆ ಗ್ಲಾಸಲ್ಲಿ ಕುಡಿದ್ರೆ ಕಾಫಿ ಕುಡ್ದಂಗೆ ಫೀಲ್ ಆಗಲ್ಲ. ಹಂಗಾಗಿ ನನ್ನೊಬ್ಳಿಗೆ ಅಂತ ಹೇಳಿ ಶುಗರ್ ಮತ್ತು ನಮ್ಮನೇಲಿ ಲೆವಿಸ್ಟಾ ಕಾಫಿ ಪೌಡರ್ ಯೂಸ್ ಮಾಡ್ತೀವಿ, ಹಾಕ್ಕೊಂಡೆ. ಚೋಟು ಫುಲ್ ನಿದ್ದೆ ಹೊಡಿತಾ ಇದ್ದ. ಸೊ ಹಾಲು ಪಾಲಿಗೆ ಹಾಲು ಕಾಯ್ತಾ ಇರಲಿ, ನಾನು ಅಷ್ಟರೊಳಗಡೆ ಏನೇನಿದೆ ಸಣ್ಣ ಪುಟ್ಟ ಬೆಡ್ಶೀಟ್ಸ್ ಆಗಿರ್ಬೋದು ಆ್ಯಂಡ್ ನಾವು ಯೂಸ್ ಮಾಡೋವಂಥ ಟವಲ್ಸು ಅದೆಲ್ಲನೂ ಕೂಡ ನಾವು ನನ್ನ ಮಗ ಎಲ್ಲ ತೀಟೆ ಮಾಡೋದ್ರಿಂದ ಎಲ್ಲ ಅಲ್ಲಲ್ಲೇ ಬಿಸಾಕ್ಬಿಟ್ಟಿರ್ತಾನೆ. ಸೊ ಹಂಗಾಗಿ ಹೆಂಗಿದ್ರು ಅವ್ನು ಮಲಗಿದಾನಲ್ವ ಚೋಟು, ಸೊ ಮನೆ ಕ್ಲೀನ್ ಮಾಡ್ಕೊಬಿಡೋಣ ಫಸ್ಟು, ಆಮೇಲೆ ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೆ. ನೋಡಿದ್ರೆ ಅವನು ಎದ್ದೇ ಬಿಟ್ಟ. ಎದ್ಬಿಟ್ಟು ಅಮ್ಮ ಅಮ್ಮ ಅಂತ ಇದ್ದ. ಸರಿ ಅಂದ್ಬಿಟ್ಟು ಎತ್ಕೊಂಡೆ. ಸ್ವಲ್ಪ ಕೆಲಸ ಆಗಿತ್ತು ಅವನು ಎದ್ದೊಳ್ಳೋ ಅಷ್ಟರಲ್ಲಿ. ನೋಡ್ತಾ ಇದ್ದೀರಲ್ಲ, ಹಾಲು ಕೂಡ ಕಾಯ್ತಾ ಇತ್ತು, ಒಂದು ಸೈಡ್ ಸಾಂಬಾರು ಕೂಡ ಬಿಸಿ ಆಗಿತ್ತು. ಆಮೇಲೆ ನೋಡಿದ್ರೆ ಹಸ್ಬೆಂಡ್ 8:30ಗೆಲ್ಲ ಬಂದೇ ಬಿಟ್ಟರು. ಸರಿ ಅಂದ್ಬಿಟ್ಟು ಅವ್ರಿಗೂ ಕೂಡ ನಾನು ಏನು ಕಾಫಿಗೆ ಇಟ್ಕೊಂಡಿದ್ದೆ ಸೇಮ್ ಅವ್ರಿಗೂ ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಕಾಫಿ ಮಾಡಿಕೊಟ್ಟೆ. ಪಾಪು ಜೊತೆ ಅವ್ರು ಆಟಾಡ್ತಾಯಿದ್ರು. ಅವ್ರು ಆಟಾಡ್ತಾ ಇರಲಿ, ನಾನು ಅಷ್ಟರೊಳಗೆ ಕಾಫಿ ಮಾಡಿಕೊಟ್ಬೇಡೋಣ ಅವ್ರಿಗೆ ಅಂತ ಹೇಳ್ಬಿಟ್ಟು. ಸೊ ಇಬ್ಬರೂ ಕೂಡ ನೋಡಿ, ಅವಾಗಷ್ಟೇ ಅವನು ಎದ್ದಿದ್ದ. ಚೋಟು ಚೋಟು ಮತ್ತು ಅವ್ರ ಪಪ್ಪ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ಕೊಂಡು ಆಟ ಆಡ್ತಾಯಿದ್ರು. ಸರಿ ತಗೊಳ್ಳಿ ನೀವು ಕಾಫಿ ಕುಡೀರಿ ಅಂತ ಅವ್ರಿಗೂ ಕಾಫಿ ಕೊಟ್ಬಿಟ್ಟು ನಾನು ಅಲ್ಲೇ ಕುತ್ಕೊಂಡು ಕಾಫಿ ಕುಡಿತಾ ಇದ್ದೆ. ಚೋಟು ಹಿಂಗೆಲ್ಲ ಆಟಾಡ್ತಾ ಇದ್ದ, ಉಳ್ಳಾಡ್ತಾ ಇದ್ದ. ಸರಿ ಅಂತ ಹೇಳ್ಬಿಟ್ಟು ಕಾಫಿ ಕುಡ್ದೆ. ಕುಡಿಯೋಣ ಅಂತ ಕುತ್ಕೊಂಡಾಗಲೇ ಚೋಟು ಹತ್ರ ಬಂದು ಕಾಫಿ ಚೆಲ್ಬಿಟ್ಟ ಟೀ ಶರ್ಟ್ ಮೇಲೆ. ನನಗೆ ಆಮೇಲೆ ಬೇಜಾರಾಯಿತು. ಅವ್ರ ಅಪ್ಪ ಇಟ್ಕೊಂಡು ಈಚೆ ಕರ್ಕೊಂಡು ಹೋಗ್ತಾಯಿದ್ರು, ಯಾಕಂತಂದರೆ ನನಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ ಅವರು ಮನೇಲಿ. ಹಂಗಾಗಿ ಈಚೆಗಡೆ ಕರ್ಕೊಂಡು ಹೊಂಟೋದ್ರು. ನೀನು ಮಾಡ್ಕೊ ಪೂಜಮ್ಮ ಕೆಲಸನ, ಇವತ್ತು ಬಂದು ಗುರುವಾರ ಆಗಿರುತ್ತಲ್ವ, ಇವತ್ತು ಹುಣ್ಣಿಮೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇವತ್ತು ಹುಣ್ಣಿಮೆ ಅಂದಮೇಲೆ ಮನೆ ಕೂಡ ಕ್ಲೀನಾಗಿ ಇಟ್ಕೊಬೇಕು. ಹಂಗಾಗಿ ನಾನು ಸ್ವಲ್ಪ ಕೆಲಸ ಮಾಡೋಣ ಅಂದ್ಬಿಟ್ಟು ಬೆಡ್ಶೀಟ್ಸ್ ಎಲ್ಲ ಮರ್ಚ್ಬಿಟ್ಟು ಈಚೆ ನೋಡಿದ್ರೆ ಹೋಗಿ ಏನು ಮಾಡ್ತಾ ಇದ್ದಾನೆ ನೋಡೋಣ ಅಂತ ಹೇಳ್ಬಿಟ್ಟು ಚಡ್ಡಿ ಹಾಕೊಳ್ಳೋ ಅಂತ ಅಂದರೆ ಪ್ಯಾಡ್ ತೆಗ್ದು ಚಡ್ಡಿ ಹಾಕಿಸ್ಕೊಳಕ್ಕೆ ಅಳ್ತಾ ಇದ್ದ. ಅದಕ್ಕೆ ಒಂದೇಟು ಹೊಡೆದ್ಬಿಟ್ಟು ಚಡ್ಡಿ ಹಾಕ್ತೆ, ಆಟಾಡ್ತಾ ಇದ್ದ ಈಚೆಗಡೆ. ಅಷ್ಟರೊಳಗಡೆ ನಾನು ಬೆಡ್ಡೆಲ್ಲನೂ ಎತ್ತಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಮತ್ತೆ ಕಸ ಏನಿದೆ ಆ ಬೇರೆ ಸೈಡು ಮೂಲೆ ಮುಟ್ಕಿ ಅಲ್ಲೆಲ್ಲನೂ ಕಸ ನೀಟಾಗಿ ಗುಡಿಸ್ತಾ ಇದೆ. ಏನಕ್ಕಪ್ಪ ಅಂತ ಅಂದರೆ ಇವತ್ತು ಹುಣ್ಣಿಮೆ, ಹಂಗಾಗಿ ಸ್ವಲ್ಪ ಮನೆನ ಕಸ ಎಲ್ಲ ಗುಡಿಸಿ ಕ್ಲೀನಾಗಿ ಇಟ್ಕೊಳ್ಳೋಣ. ಯಾಕಂತ ಅಂದರೆ ಮನೆನ ಉಪ್ಪು ಮತ್ತು ಅರ್ಶಿಣದಲ್ಲಿ ಒರೆಸ್ಕೊಳ್ಳೋಣ ಅಂದರೆ ಮಾಪಲ್ಲಿ ಒರೆಸೋದು ಬೇಡ, ಕೈಯಲ್ಲೇ ಒರೆಸ್ಕೊಬಿಡೋಣ ಮೂಲೆ ಮುಡಿಕೆ ಅಂತ. ಏನಕ್ಕಪ್ಪ ಉಪ್ಪು ಮತ್ತು ಅರಿಶಿನ ನೀರಲ್ಲಿ ಹಾಕಿ ಒರೆಸ್ತಾರೆ ಅಂತ ಅಂದರೆ, ಅದು ಒಂದು ನೆಗೆಟಿವಿಟಿ, ಅಂದರೆ ಮನೇಲಿ ಏನಾದರೂ ನೆಗೆಟಿವಿಟಿ ಅನ್ನಿಸ್ತಾ ಇರುತ್ತೆ ನಿಮಗೆ, ಒಂದು ಟೆನ್ಷನ್, ಒಂದು ತಲೆನೋವು ಮತ್ತು ಮತ್ತೊಂದಾಗಿರ್ಬೋದು, ಆ ಥರ ಏನಾದರೂ ನಿಮಗೆ ಫೀಲ್ ಆಗ್ತಿತ್ತು ಅಂತ ಅಂದರೆ ಉಪ್ಪು ಅರಿಶಿನ ಹಾಕ್ಬಿಟ್ಟು ಮನೇನ ಒರೆಸಿ ನೋಡಿ, ಒಂಥರ ಪಾಸಿಟಿವ್ ಫೀಲ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಒಂದೆರಡು ಸತಿ ಟ್ರೈ ಮಾಡಿದ್ದೀನಿ, ಓಕೆ ಓಕೆ ಅಂತ ಅನಿಸಿದೆ. ಬಟ್ ನನಗೆ ಅದ್ರ ಬಗ್ಗೆ ಅಷ್ಟಾಗಿ ಡೀಟೇಲ್ಸ್ ಗೊತ್ತಿಲ್ಲ. ಸೊ ಉಪ್ಪು ಅರಿಶಿನ ಹಾಕಿ ಪ್ರತಿಯೊಂದು ಜಾಗ ಪ್ರತಿಯೊಂದು ಮೂಲೆಯಲ್ಲೂ ಕೂಡ ನಾನು ನೆಲದಲ್ಲೇ ಕೂಡ ಬಟ್ಟೆಯಲ್ಲೇ ಮನೆಯೆಲ್ಲ ಒರೆಸ್ದೆ ನೋಡಿ. ಫೈನಲಾಗಿ ಮನೆಯೆಲ್ಲ ಕ್ಲೀನ್ ಆಯಿತು. ಎರಡು ಸೈಡು, ಒಂದು ಸೈಡ್ ನಾಯಿಗೆ ರೈಸ್ ಇಟ್ಟಿದ್ದೆ, ಇನ್ನೊಂದು ಸೈಡ್ ನಮಗೆ ರೈಸ್ ಇಟ್ಕೊಂಡಿದ್ದೆ. ಅದಾದಮೇಲೆ ಟಿಫನ್ ಮಾಡ್ಕೊಂಬಿಡೋಣ, ಟೈಮ್ ಓವರ್ ಆಗಿತ್ತು ಆಲ್ರೆಡಿ, 9:30 ಅಬೋ ಆಗೋಗ್ಬಿಟ್ಟಿತ್ತು ಟೈಮು. ಸೊ ಟಿಫನ್ ಏನಾದರೂ ಮಾಡ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಬೇಗ ಆಗೋದೇ ಪುಳಿಯೋಗರೆ, ಹಂಗಾಗಿ ನಾನು ಬೇಗ ಬೇಗ ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಇವತ್ತು ಆಂಟಿ ಕೂಡ ಇದ್ದರು, ಲಕ್ಷ್ಮಿ ಅಂತ, ನೋಡಿದ್ರಲ್ಲ ಚೋಟು ಜೊತೆ, ಯಾಕಂದರೆ ಹೋದ ವ್ಲಾಗಲ್ಲಿ ನೋಡಿರ್ತೀರ ನೀವು. ಅಮ್ಮನೂ ಕೂಡ ಬಂದಿದ್ದರು. ಸೊ ಅವರೊಬ್ರನ್ನ ಬಿಟ್ಟು ನಾವ್ಯಾಕೆ ಟಿಫನ್ ಮಾಡೋದು ಅಂತ ಹೇಳಿಬಿಟ್ಟು 3 ಪೀಪಲ್ಸ್ಗೆ ಈ 10 ರುಪೀಸ್ದು MTR puliyogare ಪೌಡರ್ನೇ ನಾನು, ಹಸ್ಬೆಂಡ್ ಮತ್ತು ಅಮ್ಮಗೆ 3 ಜನಗೂ ಕೂಡ MTR ಪುಳಿಯೋಗರೆನೇ ಮಾಡಿಕೊಂಡೆ. ಚೋಟು ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ಅವನು ಕೂಡ ನೋಡ್ತಾ ಇದ್ದ, ಆಯ್ ಅಂತ ಎಲ್ಲ ಮಾಡ್ತಾ ಇದ್ದ. ಸರಿ ಓಕೆ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟು ಅಲ್ಲಿಂದ ನೋಡಿ ಪುಳಿಯೋಗರೆ ರೆಡಿ ಆಯಿತು, ಟಿಫನ್ ಎಲ್ಲನೂ ಆಯಿತು. ಟಿಫನ್ನು ಮಾಡಿಕೊಂಡು ಮನೆ ಮುಂದೆ ಒಂದು ಚಿಕ್ಕ ಪಾಟಲ್ಲಿ ವೀಳ್ಯದೆಲೆ ಗಿಡ ಹಾಕ್ಕೊಂಡಿದ್ದೆ, ಅದಕ್ಕೆ ಬೇರು ಬಿಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಇಲ್ಲಿ ಪೇಂಟ್ ಮಾಡ್ತಾಯಿದ್ರಲ್ವ ನಮ್ಮ ಮನೆ ಹತ್ರ ಪೇಂಟಿಂಗು, ಅದ್ರದ್ದು ಒಂದು ಬಕೆಟ್ ಇತ್ತು, ಅದಕ್ಕೆ ಸಣ್ಣ ಸಣ್ಣ ಹೋಲ್ ಮಾಡಿಬಿಟ್ಟು ಈ ಥರ ನಾನು ಬೇರು ಸಮೇತನೇ ತೆಗ್ಬಿಟ್ಟು ಬೇರೆ ಒಂದು ಡಬ್ಬಕ್ಕೆ ಅದನ್ನು ಶಿಫ್ಟ್ ಮಾಡಿದೆ. ಆವಾಗ ಅದಕ್ಕೆ ಬೇರು ಬಿಡೋಕ್ಕೂ ಈಸಿ ಆಗುತ್ತೆ, ಮತ್ತು ಅದಕ್ಕೆ ಸಹಾಯ ಆಗುತ್ತೆ, ಮತ್ತು ಚೆನ್ನಾಗಿ ಬೆಳೆಯುತ್ತೆ ಅಂತ. ಯಾಕಂದರೆ ಈಗ ಮಳೆ ಇರೋ ಕಾರಣ ಗಿಡಗಳು ಚಿಗುರುತ್ತೆ ಈ ಟೈಮಲ್ಲಿ, ಮತ್ತು ಚೆನ್ನಾಗಿರುತ್ತೆ ಗಿಡಗಳು ಅಂತ ನಂದೊಂದು ಫೀಲು. ಯಾಕಂತ ಅಂದರೆ ನನಗೊಂಥರ ಗಿಡಗಳ ಲವರ್ ಅಂತಲೇ ಹೇಳ್ಬೋದು. ಈಗ ಏನು ನನ್ನ ಮನೆ ಮುಂದೆ ಕಾಣ್ತಾ ಇದೆ ಗಿಡಗಳು, ಅದನ್ನೆಲ್ಲ ನಾನೇ ನೆಟ್ಟಿರೋದು, ಅಷ್ಟು ಗಿಡಗಳನ್ನು ನಾವೇ ನೆಟ್ಕೊಂಡಿರೋದು. ಸೊ ನೋಡಿ ಈ ಥರ ಫೈನಲಾಗಿ ಈ ಥರ ಆಯಿತು. ಅದಾದಮೇಲೆ ಸ್ವಲ್ಪ ಪಾತ್ರೆಗಳಿತ್ತಲ್ಲ ಬೆಳಗ್ಗೆ ನಾಷ್ಟ ಮಾಡಿರೋದು, ಅದೆಲ್ಲನೂ ವಾಶ್ ಮಾಡಿಕೊಂಡು ನೆಕ್ಸ್ಟು ಸ್ನಾನಕ್ಕೆ ಹೋಗೋದಿತ್ತಲ್ವ, ಅದಕ್ಕೆ ಫಸ್ಟು ಮನೆಯೆಲ್ಲ ಕ್ಲೀನ್ ಆಗೋಗ್ಬಿಡಲಿ, ನೆಕ್ಸ್ಟು ನಾನು ಸ್ನಾನಕ್ಕೆ ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನೋಡ್ತಾ ಇರ್ಬೋದು ಇವಾಗ ಸ್ವಲ್ಪ ಪಾತ್ರೆ ಇದೆ, ಅದನ್ನು ವಾಶ್ ಮಾಡಿ ಹೊಂಟೋಗ್ಬಿಡೋಣ. ಯಾಕಂದರೆ ಮಧ್ಯಾಹ್ನ ಅಡುಗೆ ಮಾಡೋದಿರಲಿಲ್ಲ, ನೈಟದ್ದು ಸಾಂಬಾರು ಮತ್ತು ಮಾರ್ನಿಂಗ್ ಮಾಡ್ಕೊಂಡಿರೋದೇ ರೈಸ್ ಇತ್ತು, ಹಂಗಾಗಿ ಅದನ್ನೇ ತಿನ್ಕೊಳ್ಳೋಣ ಅಂದ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಇನ್ನೇನು ಬಾಕಿ ಕೆಲಸ ಇತ್ತು, ಮನೆ ಒರೆಸೋದಾಗಿರ್ಬೋದು, ಟಿಫನ್ ಮಾಡೋದ್ಮೇಲೆ ಎಣ್ಣೆ ಜಿಡ್ಡೋದೆಲ್ಲ ಬಿದ್ದಿರುತ್ತೆ ಅಲ್ವಾ, ಅದನ್ನೆಲ್ಲ ಕ್ಲೀನ್ ಮಾಡಿ ಸಿಂಕಲ್ಲಿರೋ ಪಾತ್ರೆ ಎಲ್ಲ ತೊಳೆದು ಸ್ನಾನ ಮಾಡಿಕೊಂಡು ನಾನು ಕೂಡ ಈಚೆ ಬಂದೆ. ನೋಡಿ ಈ ಥರ ಸ್ನಾನ ಮಾಡಿಕೊಂಡು ಡ್ರೆಸ್ ಹಾಕ್ಕೊಂಡಿದ್ದೆ ಇವತ್ತು. ನಮ್ಮ ಮನೇಲಿ ಎಲ್ಲರೂ ಶಾಕು. ಹೊರಗಡೆ ಬ್ರದರ್ಸ್ ಎಲ್ಲರೂ ಕೆಲಸ ಮಾಡ್ತಾರಲ್ಲ, ಏನು ಪೂಜಾ ಇವತ್ತು ಡ್ರೆಸ್ ಹಾಕೊಂಡ್ಬಿಟ್ಟಿದ್ಯಾ, ಯಾವಾಗ ನೋಡ್ರು ಟೀ ಶರ್ಟ್ ಹಾಕೊತಾ ಇದ್ದೆ ನೀನು, ಇವತ್ತೇನು ಡ್ರೆಸ್ ಹಾಕೊಂಡ್ಬಿಟ್ಟಿದ್ಯಾ ಅಂತಿದ್ರು. ಸರಿ, ಅವ್ರಿಗೆ 11 ಗಂಟೆ ಆಯಿತು ಅಂದರೆ ಕಾಫಿ ಕೊಡಬೇಕು ಅವ್ರಿಗೆ, ಅವರೇ ಹಾಲು ತೊಗೊಬಂದು ಕೊಡ್ತಾರೆ ನಮಗೆ. ಹಂಗಾಗಿ ಹೋಗ್ಲಿ ಬಿಡು, ಯಾಕಂತಂದರೆ ಪಾಪ ಅವ್ರಿಗೆ ಹೋಟೆಲಲ್ಲೆಲ್ಲ ಹೋಗಿ ಕುಡಿಯೋದ್ಕಿಂತ ನಾನೇನೆ ಮನೇಲೇ ಮಾಡಿಕೊಡ್ತೀನಿ ಬಿಡಿ ಅಣ್ಣ ಅಂತ ಹೇಳಿದೆ. ಸೊ ಹಂಗಾಗಿ ಅವರೇ ಅರ್ಧ ಲೀಟ್ರ್ ಹಾಲು ತೊಗೊಂಬಂದಿದ್ರು. ಹಾಗಾಗಿ 4 ಪೀಪಲ್ಸ್ಗೆ ನಾನು ಕಾಫಿ ಮಾಡಿ ಕೊಟ್ಟೆ, ಬಿಸಿ ಬಿಸಿ ಕಾಫಿ. ಒಂದು 11:30 ಆಗಿತ್ತು. ಆಮೇಲೆ ಬಿಸಿ ಬಿಸಿ ಕಾಫಿ ಕೊಟ್ಟೆ. ನೋಡಿದ್ರೆ ಮನೆ ಹತ್ರ ಒಂದು ಪ್ರೆಗ್ನೆಂಟ್ ಲೇಡಿ ಇರೋವಂಥ ಒಂದು ಕೋತಿ ಬಂದಿತ್ತು. ನಾನು ಆ್ಯಪಲ್ ಕೊಡ್ತೀನಿ ಬಾ ಅಂತ ಅಂದರೆ ಅದು ಕೆಳಗೆ ಬರ್ತಾ ಇರಲಿಲ್ಲ. ಯಾಕಂತಂದರೆ ನಮ್ಮ ಮನೇಲಿ ನಾಯಿಗಳಿದೆ, ನಾಯಿಗಳನ್ನ ಕೂಡ ಹಾಕಿದ್ಮೇಲೆ ಅವಳು ಕೆಳಗಡೆ ಬಂದು ತಿಂತಾ ಇತ್ತು. ಕ್ಯೂಟಾಗಿ ಕಾಣ್ತಾ ಇತ್ತು. ನಂಗೆ ತುಂಬಾ ಖುಷಿ ಆಯಿತು. ನಾನು ಕೊಟ್ಟಿದ್ದ ಹಣ್ಣನ್ನು ಕೋತಿ ತಿಂತ, ಅಂದರೆ ಬಜರಂಗಿ ತಿಂತು ಅಂತ ಖುಷಿ ಆಯಿತು. ಅದಾದಮೇಲೆ ಚೋಟುನು ಕೂಡ ಇನ್ನೇನು ಮಲ್ಕೊಳ್ಳೋ ಟೈಮು, ಅವನದು ಕೂಡ 12:30ಗೆಲ್ಲ ಮಲ್ಕೊಂಬಿಡ್ತಾನೆ ಅವನು. ಮಲ್ಕೊಂಡ, ಯಾಕಂದರೆ ಈಗ ಮಳೆ ಇರೋ ಕಾರಣ ರಂಗೋಲಿ ಹಾಕಿದ್ರೆ ಅಳ್ಸೋಗುತ್ತೆ, ಮನೆ ಬಾಗಿಲು ನೋಡೋಕೆ ಒಂಥರ ಹಿಂಸೆ ಅಂತ ಅನಿಸುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಪೇಂಟಿಂಗ್ ಕೆಲಸ ಮಾಡ್ತಾ ಇದ್ದಾರಲ್ಲ, ಹೆಂಗಿದ್ರು ವೈಟ್ ಪೇಂಟ್ ಹೆಂಗಿದ್ರು ಇದೆ, ನಮ್ಮ building full white and coffee ಕಲರಲ್ಲೇ painting ಮಾಡಿಸಿರೋದು. ಹಾಗಾಗಿ ನಾನೇನು ಮಾಡಿದೆ, ಸರಿ ಇರು ಅತ್ತೆಗೆ ಹಣ ಪೈಂಟ್ ಕೊಡೋ ಸ್ವಲ್ಪ, ನಾನು ಹೆಂಗಿದ್ರು ರಂಗೋಲಿ ಹಾಕಿದರೆ ಎಲ್ಲನೂ ಅಳ್ಸೋಗ್ಬಿಡುತ್ತೆ, ಅದ್ರ ಬದಲು ನಾನು ಪೈಂಟಲ್ಲೇ ರಂಗೋಲಿ ಬರೆದ್ಬಿಡ್ತೀನಿ. ಯಾಕಂದರೆ ಈ ಮಳೆಗಾಲದಲ್ಲಿ ಬರೀ ಬಾಗಿಲು ನೋಡೋಕ್ಕೂ ಚೆನ್ನಾಗಿ ಕಾಣಲ್ಲ, ಒಳ್ಳೆ ಮುಸ್ಲಿಮ್ಸ್ ಅವ್ರ ಮನೆ ಬಾಗಿಲು ನೋಡ್ದಂಗೆ ಅನ್ನಿಸ್ತಾ ಇರುತ್ತೆ ರಂಗೋಲಿ ಇಲ್ಲ ಅಂತಂದರೆ ನಮ್ಮ ಹಿಂದೂಗಳ ಮನೆಗಳಲ್ಲಿ. ಸೊ ಹಂಗಾಗಿ ನಾನೇನು ಮಾಡಿದೆ, ಸರಿ ಓಕೆ ಅಂತ ಅಂದ್ಬಿಟ್ಟು ನೋಡಿ ಈ ಥರ ಸಿಂಪಲಾಗಿ ಹಂಗೆ ಒಂದು ಸ್ವಲ್ಪ ರಂಗೋಲಿ, ಮತ್ತು ಇಲ್ಲೇನು ಇಟ್ಕೊಂಡಿದ್ದೆ ನಾನು ವೀಳ್ಯದೆಲೆ ಮತ್ತು ಇದು ತುಳಸಿ ಗಿಡ, ಅಲ್ಲಿ ಕೂಡ ಒಂದು ಸ್ಟಾರ್ ಬಿಟ್ಟೆ, ನಾನೇ ಬಿಟ್ಟಿರೋದು, ಬೇರೆ ಯಾರೂ ಇಲ್ಲ. ನೋಡಿ ಪೇಂಟ್ ಕೂಡ ಆಗಿದೆ ಕೈಯೆಲ್ಲನೂ. ಅದೆಲ್ಲ ಬಿಟ್ಟಾದ್ಮೇಲೆ ನೋಡ್ತಾ ಟೈಮು 1:30 ಆಗಿದೆ ಟೈಮು. ಸೊ ನಾನು ಆಗಲೇ ಹೇಳ್ದಂಗೆ ನೈಟ್ ಸಾಂಬಾರು ಮತ್ತು ಮಾರ್ನಿಂಗ್ ರೈಸ್ ಮಾಡಿ ಇಟ್ಕೊಂಡಿದ್ದೆ. ಅದಾದಮೇಲೆ ಮೊಬೈಲ್ ಅಂಗಡಿಗೆ ಹೋಗೋ ಪರಿಸ್ಥಿತಿ ಬಂತು. ಯಾಕಪ್ಪ ಅಂತ ಅಂದರೆ ಮೊಬೈಲು ತೊಗೊಂಡು ಜಸ್ಟ್ 2 ಮಂತ್ಸ್ ಆಗಿದೆ, ನೋಡಿದ್ರೆ ಟಚ್ಚೇ ವರ್ಕ್ ಆಗ್ತಾಯಿಲ್ಲ. ಆಮೇಲೆ ಯಾವುದೇ ಆ್ಯಪ್ ಓಪನ್ ಮಾಡಿದ್ರು ಓಪನ್ ಆಗ್ತಿರ್ಲಿಲ್ಲ. ಸರಿ ಅಂದ್ಬಿಟ್ಟು ಅಣ್ಣನ ಜೊತೆ ಹಂಗೆ ನಾನು ಗಾಡಿಯಲ್ಲಿ ಹೋದೆ. ಹೋಗಿದ ತಕ್ಷಣ ಅವರು ಸರ್ವಿಸ್ ಸೆಂಟರ್ ಕೊಡಬೇಕು ಅಂತ ಹೇಳಿದ್ದಾರೆ. ಬಟ್ ಹೋದೆ, ಚೆಕ್ ಮಾಡಿಸ್ದೆ. ಅದಾದಮೇಲೆ ಮೊಬೈಲ್ ಅಂಗಡಿಗೆ ಹೋಗಿದ್ದು ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಸರ್ವಿಸ್ ಸೆಂಟರ್ ಹತ್ರ ಹೋದರೆ ಫುಲ್ಲು ಜನ ಇದ್ದರು, ತಲೆ ಕೆಟ್ಟೋಯ್ತು. ಚೋಟು ಬೇರೆ ಎದ್ದು ಅಳ್ತಿದ್ದ ಅಂತ ಅವರಪ್ಪ ಫೋನ್ ಮಾಡಿದ್ರಾ. ಸರಿ ಅಂದ್ಬಿಟ್ಟು ನಾನು ಮನೆ ಕಡೆ ಬಂದೆ, ನೆಕ್ಸ್ಟ್ ಟೈಮ್ ತೋರಿಸೋಣ ಅಂತ ಅಂದ್ಬಿಟ್ಟು. ಆಮೇಲೆ ಬಂದಿದ್ದ ತಕ್ಷಣವೇ ನಾನು ಮಸಾಲ ಪೂರಿ ಪಾಕೆಟ್ ಸಿಗುತ್ತೆ, ಅದಕ್ಕೆ ಸ್ವಲ್ಪ ಕ್ಯಾರೆಟು ಮತ್ತು ಆನಿಯನ್ನು ಮತ್ತು ಸೌತೆಕಾಯಿ ಹಾಕ್ಕೊಂಡು ತಿಂದೆ. ಆಮೇಲೆ ಸೌತೆಕಾಯಿ ಏನು ಮಿಕ್ಕಿತ್ತು ಅದಕ್ಕೂ ಕೂಡ ಉಪ್ಪು ಖಾರ ಹಾಕ್ಕೊಂಡು ತಿಂದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ಏನಂತ. ಇದು ಒಂಥರ ಹೂವು, ಇದು ಸಂಜೆ ಆಗ್ತಿದ್ದಂಗೆ ಅರಳುತ್ತೆ, ಮಾರ್ನಿಂಗ್ ಆಗ್ತಿದ್ದಂಗೆ ಪಿಂಕ್ ಕಲರ್ಗೆ ಶೇಡ್ ಆಗಿಬಿಡುತ್ತೆ. ನಂಗೆ ಇದೊಂಥರ ಖುಷಿ ಆಯಿತು ನೋಡಿ, ಈ ಥರ ನೋಡ್ತಾ ಇದ್ದಂಗೆ ಅಳ್ಬಿಡ್ತು. ಆಮೇಲೆ ಫುಲ್ಲು ಮಳೆ ಬರ್ತಾಯಿತ್ತು ನೈಟಿಂದಿದ್ದು ವೀಡಿಯೋ, ನಾನು ಹಾಗೆ ಒಂದು ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಏನಂತ. ಸೊ ನನ್ನ ಮೊಬೈಲ್ ಯಾವಾಗ ಸರ್ವಿಸ್ ಸೆಂಟರ್ ಹೋಗುತ್ತೆ ಅಂತ ಗೊತ್ತಿಲ್ಲ. ಸೊ ನನ್ನ ನೆಕ್ಸ್ಟ್ ವ್ಲಾಗ್ಗೋಸ್ಕರ ನೋಡ್ತಾ ಇರಿ.